ಸಂಘದ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ದಿನೇ ಆಫೀಸ್ಗೆ ಒಂದ್ ಎರಡು ಸರಿ ಆರ ಬಂದೇ ಬರ್ತಾರೆ. ಅದೇ ರೀತಿ ಸವಿತಾ ಸಮಾಜದ ಮುಖಂಡರುಗಳು ಕೂಡ ಬರ್ತಾರೆ. ಎಲ್ಲ ಸಮಾಜದ ಮುಖಂಡರು ಒಂದು ಹೋರಾಟ ಮಾಡಬೇಕು, ಒಂದು ಏನೋ ಒಂದು ಕೆಲಸ ಆಗ್ಬೇಕು ಅಂತಂದ್ರೆ ಒಬ್ಬರನ್ನ ಸಂಪರ್ಕಿಸಿದಾಗ ಮಾಮೆ MLA ಹತ್ರ ನಾನು ಸುಮಾರು ಸರಿ ಇವ್ರನ್ನ ಒಂದ್ಸರಿ ಕರ್ಕೊಂಡು ಹೋಗಿದ್ದಕ್ಕೆ ಆ ದೇವಸ್ಥಾನಕ್ಕೆ ಏನು ಕಬ್ಬಣ ಇರ್ಬೋದು, ಸಿಮೆಂಟ್ ಇರ್ಬೋದು, ಮತ್ತೆ ಅದಕ್ಕೆ ಆದಂತ ಯಾವುದೇ ಡೆಸ್ಟ್ ಇರ್ಬೋದು, ಎಲ್ಲ ನಾನೇ ಮಾಡ್ಕೊಡ್ತೀನಿ ನಾಗರಾಜ್ ಅವರೇ. ಒಂದೊಂದು ಸಮುದಾಯಕ್ಕೂ ಕೂಡ 100 120 ಅಡಿ ಎಲ್ಲ ಒಂದೇ ಸಮುದಾಯದವರು, ಪ್ರತಿಯೊಬ್ಬರಿಗೂ ಜಾಗ ಇರಬೇಕು, ಪ್ರತಿಯೊಬ್ಬರಿಗೂ ಜಾಗ ಸಿಗ್ಬೇಕು, ನಾನು ಸಹಕಾರ ಕೊಡ್ತೀನಿ ಅಂತ ಹೇಳಿದ ಮೊದಲನೇ MLA ಅಂದ್ರೆ ಅದು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಇಕ್ಬಾಲ್ ಹುಸೇನ್ ಅವರು. ಇಕ್ಬಾಲ್ ಹುಸೇನ್ ಅವರು ಒಬ್ರು ಹಿಂದುಳಿದವರಿಂದಾನೇ ಬಂದಿರೋದು. ಎಲ್ಲರ ಕಷ್ಟ ಸುಖಗಳನ್ನು, ಪ್ರತಿಯೊಂದು ಕಷ್ಟ ಸುಖವನ್ನು ಮೊದಲು ಒಂದು MLA ಅಂದ್ರೆ ಒಂದು 5 ಜನ 6 ಜನ ಹಿಂದೆ ಇರೋರು. ಇವತ್ತು MLA ಬರ್ತಾ ಇದ್ದಾರೆ ಅಂದ್ರೆ ಒಂದು 500 ಜನಕ್ಕೂ ಹೆಚ್ಚು MLA ಆಫೀಸಲ್ಲಿ ಕಾಯ್ತಾ ಇರ್ತಾರೆ. ಯಾಕೆ ಅಂದ್ರೆ ಪ್ರತಿಯೊಂದು ಜಾತಿ ಜನಾಂಗಕ್ಕೂ MLA ಆದವರು ಅಲ್ಲೇ ದಿನ ಬಂದು ಕುತ್ಕೊಂಡು ಭೇಟಿ ಕೊಡ್ತಾ ಇದ್ದಾರೆ ಅಂದ್ರೆ ನಮ್ಮ ರಾಮನಗರಕ್ಕೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಒಬ್ಬ ಹಿಂದುಳಿದವರ್ಗ MLA ಅಂತಂದ್ರೆ ಅದು ಎಲ್ಲಾ ರೀತಿಯಲ್ಲೂ ಸಹಕಾರ ಕೊಡ್ತಾ ಇದ್ದಾರೆ ಅಂದ್ರೆ ಅದನ್ನು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಇಕ್ಬಾಲ್ ಹುಸೇನ್ ಅವರು. ನಾವು ಕೆಲವು ಕಡೆ ಈ ಸಮಾಜದವರು ಒಂದು ಇನ್ವಿಟೇಷನ್ ಕೊಟ್ಟರು ಕೂಡ ಈಸ್ಕೊಳಕ್ ಹಿಂದೆ ಮುಂದೆ ನೋಡ್ತಾರೆ, ಯಾವ ಸಮುದಾಯದವರಪ್ಪ ಮಡಿವಾಳ ನೋಡೋಣ ಇರಪ್ಪ ಬರ್ತೀವಿ ಬರಲ್ಲ ಅಂತಾರೆ. ನಮ್ಮ ಒಂದು ದೇವರಾಜ ಅರಸು ಕಾರ್ಯಕ್ರಮಕ್ಕೆ 100 ಜನಕ್ಕೆ ಹಾಕೊಂಡಿರ್ತಾರೆ. ಆ 100 ಜನದಲ್ಲಿ ಬರೋದೇ ಒಂದು 10-15 ಜನ ಬರ್ತಾರೆ. ಯಾಕೆ ಅಂದ್ರೆ ಸಮಾಜದಲ್ಲಿ ಒಗ್ಗಟ್ಟಿರ್ಬೇಕು. ಆ ಒಗ್ಗಟ್ಟ ಎಲ್ಲಿ ಕುಂಠಿತ ಆಗ್ತಾ ಇದೆ ಅಂದ್ರೆ ಈಗ ನಾವು ನೋಡಿ, ನಾವು ಒಂದು ಈಡಿಗ ಸಮುದಾಯದಿಂದ ಬಂದಿರೋರು. ಆದ್ರೂ ಈ ಸಂಘಟನೆಯಲ್ಲಿ ಎಲ್ಲ ಒಗ್ಗೂಡಿಸ್ಬೇಕು ಅಂದ್ರೆ ಎಲ್ಲಾ ಸಮಾಜದವರು ಒಂದು 10 ಜನ 15 ಜನ ದೇವರಾಜ ಅರಸು ಫಂಕ್ಷನ್ ಬರ್ತಾರೆ. ಹಂಗ್ ಮಾಡಬೇಡಿ. ಸಮುದಾಯದವರು ಒಗ್ಗೂಡಿದ್ರೆ ನಮ್ಗೆಲ್ಲ ಸಿಗ್ತಾ ಇರೋದು ದೇವರಾಜ ಅರಸು ಫಂಕ್ಷನ್ ಒಂದೇನೆ ರಾಮನಗರದಲ್ಲಿ. ಅದ್ದೂರಿಯಾಗಿ ಮಾಡೋಣ, ನೀವೆಲ್ಲ ಸಹಕಾರ ಕೊಡಿ. ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಈ ರಾಮನಗರ ಜಿಲ್ಲೆಗೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇದ್ದಾರೆ ನಂಜಪ್ಪನವರು. ಇದೇ ರೀತಿ ಸಮುದಾಯಗಳನ್ನ ರಾಜ್ಯಾಧ್ಯಕ್ಷರುಗಳು ಗುರುತಿಸ್ಕೊಂಡು ಬೆಳೆಸ್ಕೊಂಡು ಹೋದ್ರೆ MLAಗಳು ಇರ್ಬೋದು, MP ಇರ್ಬೋದು, ಇಲ್ಲ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಮತ್ತೆ ನಮ್ಮ ಡಿಸ್ಟಿಕ್ ಉಪಮುಖ್ಯಮಂತ್ರಿ DK Shivakumar ಇರ್ಬೋದು, ಮತ್ತೆ ಮುಖ್ಯಮಂತ್ರಿ ಆಗಿರೋ ಸಿದ್ದರಾಮಯ್ಯ ಇರ್ಬೋದು, ಹೆಚ್ಚಿನ ಆದ್ಯತೆ ಕೊಡ್ತಾ ಇದ್ದಾರೆ ಅಂದ್ರೆ ಹಿಂದುಳಿದವರ್ಗ ಒಗ್ಗಟ್ಟಾಗ್ಬೇಕು.